ಆಕಾಶವಾಣಿ ಮೈಸೂರು. ಮತ ಹಾಕೋಣ ಬನ್ನಿ ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಕುರಿತಂತೆ ಮೈಸೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಆದ ಡಾ ಕೆ ವಿ ರಾಜೇಂದ್ರ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಡಾ ಮೈಸೂರು ಉಮೇಶ್.
ಕೇಳುಗರಿಗೆಲ್ಲ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಭಾರತ ಚುನಾವಣಾ ಆಯೋಗ ದಿನಾಂಕಗಳನ್ನು ಈಗಾಗಲೇ ಘೋಷಣೆಯನ್ನು ಮಾಡಿದೆ. ಏಪ್ರಿಲ್ ಇಪ್ಪತ್ತಾರರಂದು ಮೈಸೂರಿನಲ್ಲಿ ಚುನಾವಣೆ ನಡೆಯಲಿದೆ. ಈ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಪೂರ್ವ ಸಿದ್ಧತೆಗಳು ನಡೆದಿವೆ ಮತ್ತು ಯಾರ್ಯಾರಿಗೆ ಯಾವ ಯಾವ ರೂಪದಲ್ಲಿ ಮತದಾನವನ್ನು ಮಾಡಬಹುದು ಮತ್ತು ಮತದಾರರ ಜಾಗೃತಿಗಾಗಿ ಏನೆಲ್ಲ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಕೈಗೊಂಡಿದೆ ಅನ್ನೋದರ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ನೀಡಲಿಕ್ಕೋಸ್ಕರ ನಮ್ಮ ಜೊತೆಯಲ್ಲಿ ಇದ್ದಾರೆ ಮೈಸೂರು ಜಿಲ್ಲಾ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ದಂಡಾಧಿಕಾರಿಗಳಾದಂತಹ ಡಾಕ್ಟರ್ ಕೆ ವಿ ರಾಜೇಂದ್ರ ಅವರು. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ಸರ್, ಮತದಾರರ ಹೆಸರು ಸೇರ್ಪಡೆಗೆ ಈಗಲೂ ಕೂಡ ಅವಕಾಶ ಇದೆಯಾ? ಯಾಕೆ ಅಂತಂದ್ರೆ ಈಗಾಗಲೇ ದಿನಾಂಕ ಘೋಷಣೆ ಆಗಿದೆ.
ಮೈಸೂರು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ನಮ್ಮ ಜಿಲ್ಲೆ ಒಳಗಡೆ ಹನ್ನೊಂದು ಅಸೆಂಬ್ಲಿ ಸೆಗ್ಮೆಂಟ್ಸ್ಗಳು ಬರುತ್ತೆ. ಅದರಲ್ಲಿ ವರ್ಣ, ಟಿ ನರಸೀಪುರ, ನಂಜನಗೂಡು ಮತ್ತು ಹೆಚ್ ಡಿ ಕೋಟೆ, ಈ ನಾಲ್ಕು ಅಸೆಂಬ್ಲಿ ಸೆಗ್ಮೆಂಟ್ಸ್ಗಳು ಚಾಮರಾಜನಗರ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಹೋಗುತ್ತೆ.
ಹ್ಞೂ ಹ್ಞೂ
ಕೆ ಆರ್ ನಗರ ಅದು ಮಂಡ್ಯ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಹೋಗುತ್ತೆ. ವಿರಾಜಪೇಟೆ, ಮಡಿಕೇರಿ ಅವೆರಡು ಮತ್ತು ಮೈಸೂರು ಜಿಲ್ಲೆಯಲ್ಲಿರುವಂಥ ಆರು ಅಸೆಂಬ್ಲಿ ಸೆಗ್ಮೆಂಟ್ ಸೇರಿಕೊಂಡು ಮೈಸೂರು ಕೊಡಗು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಯಾಗಿ ನಮ್ಮಲ್ಲಿ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಾಗೆ ಈಗ ಆಲ್ರೆಡಿ ನಾವು ಒಂದು ಆರು ತಿಂಗಳ ಮುಂಚಿತವಾಗಿಯೇ ಸ್ಪೆಷಲ್ ಸಮರಿ ರಿವಿಷನ್ ಅಂಥೇಳಿ ಒಂದು ಮಾಡಿ ಅದರೊಳಗಡೆ ಎಲ್ಲ ಮನೆಗೂ ಕೂಡ ಮತಗಟ್ಟೆ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ಆ ಮತಗಟ್ಟೆ ಯಾರ್ಯಾರಿಗೆ ಈವನ್ ಏಪ್ರಿಲ್ ಒಂದನೇ ತಾರೀಕಿಗೆ ಎಲಿಜಿಬಲ್ ಆಗುವಂತಹ ಒಂದು ನ್ಯೂ ವೋಟರ್ಸ್ಗಳಿಗೂ ಕೂಡ ನಾವು ಮುಂಚಿತವಾಗಿಯೇ ಅಡ್ವಾನ್ಸ್ ಅಪ್ಲಿಕೇಶನ್ ತೊಗೊಳೋಂಥ ಒಂದು ಕೆಲಸವನ್ನು ಮಾಡಿದ್ವಿ. ಹಾಗಾಗಿ ಐವತ್ತ್ಮೂರು ಸಾವಿರಕ್ಕಿಂತಲೂ ಜಾಸ್ತಿ ಯಂಗ್ ವೋಟರ್ಸ್ಗಳು ಎನ್ರೋಲ್ ಆಗಿದ್ದಾರೆ. ನಿಯರ್ಲಿ ನಮ್ಮ ಜಿಲ್ಲೆ ಒಳಗಡೆ ಮೂವತ್ತು ಲಕ್ಷಕ್ಕಿಂತಲೂ ಜಾಸ್ತಿ ಮತದಾರರು ಈಗ ಆಲ್ರೆಡಿ ಎನ್ರೋಲ್ ಆಗಿದ್ದಾರೆ. ಅದರಲ್ಲಿ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ವೈಸಲ್ಲಿ ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ಮತದಾರರು ಇದ್ದಾರೆ. ಇಷ್ಟೆಲ್ಲ ಆ್ಯಕ್ಟಿವಿಟೀಸ್ಗಳನ್ನು ಸ್ಪೆಷಲ್ ಸಮರಿ ರಿವಿಷನನ್ನು ಮನೆ ಮನೆಗೆ ಹೋಗಿ ಇದು ಮಾಡಿದ್ರೂ ಕೂಡ ಕೆಲವೊಬ್ಬರ ಹೆಸರುಗಳು ತಾಂತ್ರಿಕ ಕಾರಣಗಳಿಂದ ಬಿಟ್ಟೋಗಿರುವಂಥ ಚಾನ್ಸಸ್ ಇರುತ್ತೆ. ಒಂದು, ಅವರ ಅಪ್ಲಿಕೇಶನ್ಸ್ಗಳು ಪ್ರೊಸೆಸ್ ಆಗದೇ ಇರೋದಾಗಿರ್ಬೋದು, ಅಥವಾ ಅವರ ಹಿಂದೆ ಎಪಿಕ್ ಕಾರ್ಡ್ಗಳು ಅಥವಾ ವೋಟರ್ಸ್ ಕಾರ್ಡ್ಗಳು ಇದ್ದರೂ ಕೂಡ ತಾಂತ್ರಿಕ ಕಾರಣಗಳಿಂದ ಅದು ಹೆಸರುಗಳು ಬಿಟ್ಟೋಗಿರುವಂಥ ಚಾನ್ಸ್ಗಳಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅವರ ಮತಗಟ್ಟೆ ಅಧಿಕಾರಿಗಳ ಹತ್ರ ಅವ್ರ ಹತ್ರ ಹಾರ್ಡ್ ಕಾಪಿ ಕೂಡ ಇರುತ್ತೆ. ಪ್ರತಿಯೊಬ್ಬ ಪೋಲಿಂಗ್ ಸ್ಟೇಷನ್ಸ್ ಒಳಗಡೆನೂ ಕೂಡ ಒಬ್ಬರು ಬೂತ್ ಲೆವೆಲ್ ಆಫೀಸರ್ಸ್ಗಳಂತ ಇರ್ತಾರೆ. ಅವ್ರ ಹತ್ರನೂ ಕೂಡ ಹೋಗಿ ಅವ್ರ ಹತ್ರ ಇರುವಂಥ ಹಾರ್ಡ್ ಕಾಪಿ ಒಳಗಡೆ ಅವರ ಹೆಸರಿರೋದನ್ನು ಮನವರಿಕೆ ಮಾಡ್ಕೋಬೋದು. ಅದರ್ವೈಸ್ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಅಂತ ಹೇಳಿದೆ. ಆ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಮುಖಾಂತರ ಅವರ ಹೆಸರು ಪಟ್ಟಿಗಳಲ್ಲಿ ಇದೆಯಾ ಅನ್ನೋದನ್ನು ಅವರು ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಅದರ ಜೊತೆಗೆ ನ್ಯಾಷನಲ್ ವೋಟರ್ ಸರ್ವಿಸ್ ಪೋರ್ಟಲ್ ಅಂತೇಳಿ ಒಂದು ವೆಬ್ಸೈಟ್ ಕೂಡ ಇರುತ್ತೆ. ಜೊತೆಗೆ ಒನ್ ನೈನ್ ಫೈವ್ ಜೀರೋ ಅಂತ ಒಂದು ಹೆಲ್ಪ್ಲೈನ್ ಟೋಲ್ ಫ್ರೀ ನಂಬರ್ ಕೂಡ ಇರುತ್ತೆ. ಅವರೆಲ್ಲರೂ ಅದನ್ನು ಚೆಕ್ ಮಾಡ್ಕೊಳ್ಳೋದ್ರ ಮುಖಾಂತರ ಅವರ ಹೆಸರು ಮತದಾರರ ಪಟ್ಟಿಯಲ್ಲಿ ಇದೆ ಅನ್ನೋದನ್ನು ಮನವರಿಕೆ ಮಾಡ್ಕೋಬೇಕು. ಲಾಸ್ಟ್ ಟೈಮಲ್ಲಿ ಎಲೆಕ್ಷನ್ನಲ್ಲಿ ವೋಟ್ ಹಾಕಿದ್ದೆ, ಈ ಸಲನೂ ಇರ್ಬೋದು ಅನ್ನುವಂಥ ಅಸಂಪ್ಷನ್ಗೆ ಹೋಗದೆ ಪ್ರತಿಯೊಬ್ಬರು ಎಷ್ಟೇ ಸಲ ವೋಟ್ ಮಾಡಿದರೂ ಕೂಡ ಅವರ ಎಪಿಕ್ ಕಾರ್ಡ್ ಈಗಲೂ ಕೂಡ ವ್ಯಾಲಿಡ್ ಇದೆ ಅನ್ನೋದನ್ನು ಎನ್ಶೂರ್ ಮಾಡ್ಕೋಬೇಕು ಅನ್ನೋದು ಮೊದಲನೇ ರಿಕ್ವೆಸ್ಟು. ಯಾರಾದರೂ ಬಿಟ್ಟು ಹೋಗಿದ್ರೆ ಈಗಲೂ ಕೂಡ ಅವ್ರನ್ನ ಸೇರಿಸೋದಕ್ಕೆ ಅವಕಾಶ ಇದೆ. ಚುನಾವಣಾ ಆಯೋಗದ ನಿರ್ದೇಶನದ ಪ್ರಕಾರ ನಾಮಿನೇಷನ್ ಸಲ್ಲಿಕೆ ಕೊನೆ ದಿನಾಂಕ ಏನಿರುತ್ತೆ ಅದಕ್ಕಿಂತ ಹತ್ತು ದಿವಸ ಮುಂಚಿತವಾಗಿ, ಅಂದರೆ ನಮಗೆ ಈಗ ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದನೇ ತಾರೀಕು ತನಕನೂ ಕಾಯ್ದೆ ಜನಗಳು ಈಗಲೇ ಮಾರ್ಚ್ ಇಪ್ಪತ್ತೈದಕ್ಕಿಂತ ಮುಂಚಿತವಾಗಿಯೇ ಅರ್ಜಿಗಳನ್ನು ಸಲ್ಲಿಸೋದ್ರ ಮುಖಾಂತರ, ಯಾಕೆಂದರೆ ಇಪ್ಪತ್ತೈದರ ನಂತರ ಆದರೆ ನಾವು ಪ್ರೊಸೆಸ್ ಮಾಡ್ಬೋದು, ಆನ್ಲೈನಲ್ಲಿ ನಾವು ಅವ್ರ ಅಪ್ರೂವ್ ಮಾಡ್ಬೋದು, ಆದರೆ ಅವರಿಗೆ ಎಪಿಕ್ ಕಾರ್ಡ್ಗಳು ಅದಕ್ಕೆ ಸಂಬಂಧಪಟ್ಟಾಗ ಹೋಗಿರಲ್ಲ. ಆದರೂ ಚುನಾವಣಾ ಆಯೋಗ ಹನ್ನೆರಡಕ್ಕಿಂತನೂ ಜಾಸ್ತಿ ಡಾಕ್ಯುಮೆಂಟ್ಗಳನ್ನು ಅಧಿಕೃತವಾಗಿ ಮಾಡಿದ್ದಾರೆ. ಹಾಗಾಗಿ ಅವರು ಇಪ್ಪತ್ತೈದನೇ ತಾರೀಕು ತನಕನೂ ಕೂಡ ಮತದಾರರ ಪಟ್ಟಿಯಲ್ಲಿ ಎನ್ರೋಲ್ ಮಾಡಿಸ್ಕೊಳೋದಕ್ಕೆ ಇನ್ನೂ ಕೂಡ ಅವಕಾಶ ಇದೆ. ಒಂದು ಹತ್ತಿರದಲ್ಲಿರುವಂಥ ಬಿ ಎಲ್ ಒ ಇದಕ್ಕೆ ವಿಸಿಟ್ ಮಾಡ್ಬೋದು, ಅಥವಾ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಮುಖಾಂತರನೂ ಕೂಡ ಅವರು ಮತದಾರರ ಇದರೊಳಗಡೆ ಪ್ರಕ್ರಿಯೆಯಲ್ಲಿ ಸ್ಟಾರ್ಟ್ ಆಗಬೇಕು. ಹಾಗಾಗಿ ಕೊನೆ ದಿವಸ ತನಕನೂ ಕಾಯಬೇಡಿ ಅಂತ ಮೈಸೂರು ನಾಗರಿಕರೆಲ್ಲ ರಿಕ್ವೆಸ್ಟು. ಮುಂಚಿತವಾಗಿಯೇ ಯಾವಾಗ ನಿಮಗೆ ಗೊತ್ತಾಗುತ್ತೋ ಇಮಿಡಿಯೇಟ್ಲಿ ಫಾರ್ಮ್ ಸಿಕ್ಸನ್ನು ವೋಟರ್ ಹೆಲ್ಪ್ಲೈನ್ ಆ್ಯಪ್ ಅಥವಾ ಬೂತ್ ಲೆವೆಲ್ ಆಫೀಸರ್ಸ್ಗಳಿಂದ ಮುಖಾಂತರ ಕೊಡೋದಕ್ಕೆ ರಿಕ್ವೆಸ್ಟ್ ಮಾಡ್ಕೋತೇನೆ.
ಪ್ರತಿಯೊಂದು ಮತನೂ ಕೂಡ ಚುನಾವಣೆಗಳಲ್ಲಿ ಮುಖ್ಯ ಆಗುತ್ತೆ. ಮತದಾರರ ಜಾಗೃತಿಗಾಗಿ ಏನೆಲ್ಲ ಜಿಲ್ಲಾಡಳಿತ ಕಾರ್ಯಕ್ರಮಗಳನ್ನು ಕೈಗೊಂಡಿದೆ?
ಎರಡು ಸಾವಿರದ ಹತ್ತೊಂಬತ್ತರ ಮೈಸೂರು ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಸರಿಸುಮಾರು ಎಪ್ಪತ್ತು ಪರ್ಸೆಂಟಷ್ಟು ಮತದಾನ ಆಗಿತ್ತು. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಸಂದರ್ಭದಲ್ಲಿ ನಡೆದಿರುವಂಥ ಅಸೆಂಬ್ಲಿ ಎಲೆಕ್ಷನ್ಸ್ಗಳಲ್ಲಿ, ಜನರಲ್ ಅಸೆಂಬ್ಲಿ ಎಲೆಕ್ಷನ್ಸಲ್ಲಿ ಎಪ್ಪತ್ತೈದು ಪರ್ಸೆಂಟಷ್ಟು ಮತದಾನ ಆಗಿತ್ತು. ಈ ಸಲ ನಮ್ಮ ಉದ್ದೇಶ ಎಂಬತ್ತು ಪರ್ಸೆಂಟ್ಗಿಂತನೂ ಜಾಸ್ತಿ ಮತದಾರರನ್ನು ಮತದಾನ ಪ್ರಕ್ರಿಯೆಯಲ್ಲಿ ಇನ್ವಾಲ್ವ್ ಮಾಡ್ಕೊಳೋವಂಥದ್ದು. ಪ್ರತಿಯೊಬ್ಬ ಮತದಾರರು ವೋಟ್ ಮಾಡಬೇಕು ಅನ್ನೋಂಥ ಆಶಯ, ಅಟ್ಲೀಸ್ಟ್ ಏಯ್ಟಿ ಪರ್ಸೆಂಟ್ ಅನ್ನಾದರೂ ಕ್ರಾಸ್ ಮಾಡಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡಿದ್ವಿ. ಹಾಗಾಗಿ ಎಲ್ಲೆಲ್ಲಿ ನಮಗೆ ಭಾಳಷ್ಟು ಮೇಜರ್ ಸಮಸ್ಯೆಗಳು ಬರೋದು ಏನಂದರೆ ಸಿಟಿ ಒಳಗಡೆ ಇರುವಂಥ ನಾಗರಿಕರು ಮತದಾನ ಪ್ರಕ್ರಿಯೆಯಿಂದ ಹೊರಗಳು ಇಳಿಯುವಂಥದ್ದು. ಹಾಗಾಗಿ ಅವರಿಗೆ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಜಿಲ್ಲಾ ಸ್ವೀಪ್ ಸಮಿತಿ ಅಂತ ಸಿ ಒ ಜಿಲ್ಲಾ ಪಂಚಾಯತ್ ಅವರ ಅಧ್ಯಕ್ಷತೆ ಒಳಗಡೆ ಇರುತ್ತೆ. ಅದರಿಂದ ಯಾವ್ಯಾವ ಪೋಲಿಂಗ್ ಸ್ಟೇಷನಲ್ಲಿ ಕಡಿಮೆ ಮತದಾನ ಆಗ್ತಾದೆ, ಯಾವ್ಯಾವ ಸೆಕ್ಷನ್ನ ಜನರು ಕಡಿಮೆ ಮತದಾನ ಮಾಡ್ತಿದ್ದಾರೆ ಅಂಥವ್ರಿಗೆಲ್ಲರಿಗೂ ಕೂಡ ಒಂದು ಕ್ರಿಯಾಯೋಜನೆಯನ್ನು ಮಾಡಿಕೊಂಡು ಭಾಳಷ್ಟು ಆ್ಯಕ್ಟಿವಿಟೀಸ್ಗಳನ್ನ ಪ್ಲ್ಯಾನ್ ಮಾಡಿದ್ವಿ. I am hundred percent sure ಈ ಸಲ ನಾವು ಡೆಫಿನೆಟ್ಲಿ ಅತಿ ಹೆಚ್ಚು ಮತದಾರರನ್ನು ಮತಗಟ್ಟೆಗೆ ತರೋದ್ರಲ್ಲಿ ಯಶಸ್ವಿ ಆಗ್ತೀವಿ ಜಿಲ್ಲಾ ಸ್ವೀಪ್ ಸಮಿತಿ ಆ್ಯಕ್ಟಿವಿಟೀಸ್ಗಳಿಂದ.
ಸರ್, ಈಗಾಗಲೇ ತಾವು ಹೇಳ್ತಾ ಇದ್ರಿ, ಮತದಾರರು ಏನಾದರೂ ನೋಂದಣಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ಬೇಗ ಮಾಡ್ಕೊಳ್ಳಿ, ಇಪ್ಪತ್ತೈದನೇ ತಾರೀಕು ಕಡೆಯ ದಿನಾಂಕ ಅಂಥೇಳಿ. ಈಗ ಎನ್ರೋಲ್ ಮಾಡಿಸ್ಕೊಂಡಿರ್ತಾರೆ, ಅದು ತನ್ನ ಹೆಸರು ಇದೆಯೋ ಇಲ್ವೋ ಅನ್ನೋದಕ್ಕೆ ಅವರು ಯಾವ ಆನ್ಲೈನನ್ನು ಉಪಯೋಗಿಸ್ಬೇಕು, ಯಾವ ಆ್ಯಪನ್ನು ಬಳಸಬೇಕಾಗತ್ತೆ?
ನಾನು ನಿಮ್ಗೆ ಹೇಳಿದಾಗೆ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಅಂತೇಳಿರುತ್ತೆ, ಅದನ್ನು ಅವರು ಬಳಕೆ ಮಾಡ್ಬೋದು. ನ್ಯಾಷನಲ್ ವೋಟರ್ ಸರ್ವಿಸ್ ಪೋರ್ಟಲ್ ಅಂತೇಳಿ ಒಂದು ವೆಬ್ಸೈಟ್ ಇರುತ್ತೆ. ಚುನಾವಣಾ ಆಯೋಗ E C I chief electoral officer ಅವರ ವೆಬ್ಸೈಟಲ್ಲೂ ಕೂಡ ಅವರು ಅವರ ಈ ರೋಲ್ ಎಪಿಕ್ ಕಾರ್ಡ್ ವೆರಿಫಿಕೇಷನ್ ಅನ್ನುವಂಥ ಒಂದು ಇದನ್ನು ಮಾಡ್ಕೊಳೋದ್ರ ಮುಖಾಂತರ ಅವರ ಹೆಸರು ಅಥವಾ ಎಪಿಕ್ ನಂಬರನ್ನು ಕೊಡೋದ್ರ ಮುಖಾಂತರ ಅದು ಇನ್ನೂ ಕೂಡ ವ್ಯಾಲಿಡ್ ಆಗಿದೆ ಅನ್ನೋದನ್ನು ಪರೀಕ್ಷೆ ಮಾಡ್ಕೋಬೋದು.
ಸರ್, ಈಗ ಮತದಾರರಲ್ಲಿ ಜಾಗೃತಿಯನ್ನು ಉಂಟು ಮಾಡಲಿಕ್ಕೋಸ್ಕರ ಹಲವು ಬಗೆಯ ತಂತ್ರಾಂಶಗಳನ್ನು ಅಳವಡಿಸ್ಕೊಳ್ಳಲಾಗಿದೆ. ಸಿ ವಿಜಿಲ್ ಅನ್ನುವಂತಹ ಒಂದು ತಂತ್ರಾಂಶ ಇದೆ. ಆ ಏನು ಆ ತಂತ್ರಾಂಶ?
ಸಿ ವಿಜಿಲ್ ಅನ್ನೋದು ಸಿಟಿಜನ್ ವಿಜಿಲೆನ್ಸ್ ಅಂತ. ಚುನಾವಣಾ ಆಯೋಗದ ಕಣ್ಣು ಮತ್ತು ಕಿವಿಗಳಾಗೋದಕ್ಕೆ ಪ್ರತಿಯೊಬ್ಬ ಪ್ರಜ್ಞಾವಂತ ಮತದಾರರಿಗೂ ಒಂದು ಅವಕಾಶ ಇರುತ್ತೆ. ಚುನಾವಣೆ ಒಳಗಡೆ ಅಕ್ರಮ ಆಗುತ್ತೆ, ಭಾಳಷ್ಟು ಹಣ ಮತ್ತು ಸಾರಾಯಿ ಅಥವಾ ಮತ್ತು ದುಬಾರಿ ವಸ್ತುಗಳನ್ನು ಕೊಡೋದ್ರ ಮುಖಾಂತರ ಪ್ರಲೋಭನೆಗೆ ಒಳಪಟ್ಟು ಮತದಾರರ ಮತದಾನ ಪ್ರಕ್ರಿಯೆಯನ್ನು ಮಾಡ್ಕೊಳ್ಳುವಂಥ ಒಂದು ಸಮಸ್ಯೆಗಳನ್ನು ಎದುರಿಸೋದಕ್ಕೆ ಚುನಾವಣಾ ಆಯೋಗ ಸಿ ವಿಜಿಲ್ ಅನ್ನುವಂಥ ಒಂದು ಆ್ಯಪನ್ನು ತಂದಿದೆ. ಯಾರೇ ಒಬ್ಬ ಪ್ರಜ್ಞಾವಂತ ಮತದಾರನು ಕೂಡ ಎಲ್ಲೇ ಒಂದು ಚುನಾವಣೆ ಸಂದರ್ಭದಲ್ಲಿ ಅಕ್ರಮ ನಡೀತಾ ಇದ್ದರೆ ಸಿ ವಿಜಿಲ್ ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ಫೋಟೋ ಅಥವಾ ವಿಡಿಯೋನ ಕಳಿಸೋದ್ರ ಮುಖಾಂತರ ಆ ಜಿಯೋಗ್ರಫಿಕ್ ಲೊಕೇಶನನ್ನು ಕೂಡ ಶೇರ್ ಮಾಡ್ಕೊಳೋದಕ್ಕೆ ಅವಕಾಶ ಇದೆ. ಈ ಥರ ಒಂದು ಲೊಕೇಶನ್ ಶೇರ್ ಮಾಡಿದಾಗ ಅವರ ಹೆಸರು ಮತ್ತು ಫೋನ್ ನಂಬರ್ನ ಅನಾಮಧೇಯವಾಗಿ ಇಡಲಾಗುವುದು. ಮತ್ತು ಈ ಕಂಪ್ಲೇಂಟನ್ನು ವಿತಿನ್ ಹಂಡ್ರೆಡ್ ಮಿನಿಟ್ಸಲ್ಲಿ ನಾವು ನಮ್ಮ ಫ್ಲೈಯಿಂಗ್ ಸ್ಕ್ವಾಡನ್ನು ಅಥವಾ ಸೆಕ್ಟರ್ ಆಫೀಸರ್ಸ್ಗಳನ್ನ ಕಳಿಸಿ ನಾವು ಅಡ್ರೆಸ್ ಮಾಡೋದ್ರಿಂದ ಸಿ ವಿಜಿಲೆನ್ಸ್ ಅನ್ನೋದು ಪ್ರಜ್ಞಾವಂತ ಮತದಾರರಿಗೆ ಚುನಾವಣಾ ಆಯೋಗಕ್ಕೆ ತಿಳಿಸೋದಕ್ಕೆ ಇರುವಂಥ ಒಂದು ಉತ್ತಮವಾದಂಥ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಈಗ ಎಂಬತ್ತೈದು ವರ್ಷ ದಾಟಿರುವಂಥವರು, ನೂರು ವರ್ಷದ ಗಡಿಯಲ್ಲಿರುವಂಥವ್ರು, ನೂರು ವರ್ಷ ದಾಟಿರುವಂಥವರು ಮತದಾರರು ಇರ್ತಾರೆ. ಅಂಥವ್ರಿಗೆ ಏನಾದರೂ ವಿಶೇಷ ಸೌಲಭ್ಯಗಳನ್ನು ಒದಗಿಸ್ಕೊಡ್ಲಾಗಿದೆಯಾ ಮತದಾನ ಮಾಡಲಿಕ್ಕೋಸ್ಕರ?
ಒಂದು ನಮ್ಮಲ್ಲಿ ಎರಡು ಸಾವಿರದ ಒಂಬೈನೂರ ಹದಿನೈದು ಪೋಲಿಂಗ್ ಸ್ಟೇಷನ್ಸ್ಗಳಿದೆ. ಅದರಲ್ಲಿ ಒಬ್ಬ ವ್ಯಕ್ತಿ ವಿತ್ ಸಪೋರ್ಟ್ ಒಳಗಡೆ ಬರುವಂಥ ಎಲ್ಲ ರೀತಿಯ ಫೆಸಿಲಿಟೀಸ್ಗಳನ್ನು, ರ್ಯಾಂಪ್ ಆಗಿರ್ಬೋದು, ಕುಡಿಯೋ ನೀರು, ಲೈಟು, ಫರ್ನಿಚರ್ಸ್, ಮೇಲ್ ಆ್ಯಂಡ್ ಫೀಮೇಲ್ಗೆ ಸಪ್ರೇಟ್ ಆಗಿರೋ ಟಾಯ್ಲೆಟ್, ವೇಟಿಂಗ್ ರೂಮ್ಸ್ ಇವನ್ನೆಲ್ಲವನ್ನು ಕೂಡ ಮಾಡಿಸಿದ್ವಿ. ಆದರೂ ಕೂಡ ಯಾರಿಗೆ ಎಂಬತ್ತೈದು ವರ್ಷಕ್ಕಿಂತ ಜಾಸ್ತಿ ಆಗಿದೆ, ಅವರೇನಾದರೂ ಬೆಡ್ ರಿಡನ್ ಆಗಿದ್ದಾರೆ ಅನ್ನುವಂಥ ಒಂದು ಪರಿಸ್ಥಿತಿ ಇದ್ದರೆ, ಅವ್ರಿಗೆ ಈವನ್ ವಿತ್ ಸಪೋರ್ಟ್ ಕೂಡ ಬರೋದಕ್ಕಾಗಲ್ಲ ಅಂತ ಹೇಳಿದರೆ ಅವರಿಗೆ ಚುನಾವಣಾ ಆಯೋಗ ಆಬ್ಸೆಂಟಿ ವೋಟರ್ ಸೀನಿಯರ್ ಸಿಟಿಜನ್ ಅನ್ನೋದ್ರ ಮುಖಾಂತರ ಪೋಸ್ಟಲ್ ಬ್ಯಾಲೆಟ್ ಅಂತ ಹೇಳ್ತೀವಿ. ಆದರೆ ಅದಕ್ಕೆ ಹೋಮ್ ವೋಟಿಂಗ್ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ನಮ್ಮ ಬೂತ್ ಲೆವೆಲ್ ಆಫೀಸರ್ಸ್ಗಳು ಅವರೆಲ್ಲರೂ ಕೂಡ ಮನೆ ಮನೆಗೆ ವಿಸಿಟ್ ಮಾಡಿ ಟ್ವೆಲ್ ಡಿ ಯಾರ್ಯಾರು ಎಂಬತ್ತು ವರ್ಷ ವರ್ಷದ ಮೇಲ್ಪಟ್ಟಿದ್ದಾರೆ ಅವರೆಲ್ಲರಿಗೂ ಟ್ವೆಲ್ ಡಿ ಅನ್ನುವಂಥ ಅಪ್ಲಿಕೇಶನ್ ಫಾರ್ಮನ್ನು ಕೊಟ್ಟು ಬರ್ತಾ ಇದ್ದಾರೆ. ಯಾರ್ಯಾರು ಫಿಲಪ್ ಮಾಡಿ ಕೊಡ್ತಾ ಇದ್ದಾರೆ ಅದನ್ನು ವೆರಿಫಿಕೇಷನ್ ಮಾಡಿಕೊಂಡು ಅವ್ರು ಬೆಡ್ ರಿಡನ್ ಆಗಿದ್ದಾರೆ ಅನ್ನೋದನ್ನು ಮನವರಿಕೆ ಮಾಡಿಕೊಂಡು ಅವರಿಗೆ ಹೋಮ್ ವೋಟಿಂಗಿನ ಅವಕಾಶವನ್ನು ಕೊಡ್ತಾರೆ. ಜೊತೆಗೆ ಈ ಸೀನಿಯರ್ ಸಿಟಿಜನ್ಸ್ಗಳ ಜೊತೆಗೆ ಪೀಪಲ್ ವಿತ್ ಡಿಸೆಬಿಲಿಟಿ ಅನ್ನೋದು ಇರ್ತಾರೆ. ನಲವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಡಿಸೆಬಿಲಿಟಿ ಇರೋರಿಗೆ, ವಿಶೇಷ ಚೇತನರಿಗೆ ಅವ್ರು ಸರ್ಟಿಫಿಕೇಟ್ ಕೊಟ್ಟು ಅವರು ನಿಜವಾಗ್ಲೂ ವಿತ್ ಸಪೋರ್ಟ್ ಕೂಡ ಬರೋದಕ್ಕಾಗಲ್ಲ ಅಂತ ಹೇಳಿದರೆ ಅಂಥವ್ರಿಗೆ ಹೋಮ್ ವೋಟಿಂಗ್ ಫೆಸಿಲಿಟಿಯನ್ನು ಚುನಾವಣಾ ಆಯೋಗ ಅವಕಾಶ ಮಾಡಿಕೊಟ್ಟಿದೆ. ಇನ್ ಕೇಸ್ ಅವರೆಲ್ಲರೂ ಕೂಡ ವಿತ್ ಸಪೋರ್ಟ್ ನಾವು ಮತಗಟ್ಟೆಗೆ ಬರ್ತೀವಿ ಅನ್ನೋದಾದರೆ ಮತಗಟ್ಟೆಯಲ್ಲಿ ವೀಲ್ ಚೇರ್ಗಳ ವ್ಯವಸ್ಥೆಯನ್ನು ಮಾಡಿರ್ತೀವಿ, ವಾಲಂಟಿಯರ್ಸ್ಗಳಿರ್ತಾರೆ, ಮ್ಯಾಗ್ನಿಫೈಯಿಂಗ್ ಲೆನ್ಸ್ ಇರುತ್ತೆ, ಈವನ್ ಬ್ಯಾಲೆಟ್ ಯೂನಿಟಲ್ಲಿ ಬ್ರೈಲ್ ಲಿಪಿಯನ್ನು ಕೂಡ ಅಳವಡಿಸಿರ್ತೀವಿ. ಹಾಗಾಗಿ ಭಾಳಷ್ಟು ಸಿದ್ಧತೆಗಳನ್ನು ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿಯಿಂದ ನಾವು ಮಾಡಿದ್ವಿ.
ಚುನಾವಣೆಗಳಲ್ಲಿ ಕೆಲವು ಕಡೆ ಕಡಿಮೆ ಪ್ರಮಾಣದ ಮತದಾನ ಆಗಿರುತ್ತೆ. ಅಂಥ ಮತಗಟ್ಟೆಗಳನ್ನು ಇನ್ನಷ್ಟು ಮತದಾನ ಹೆಚ್ಚು ಮಾಡಲಿಕ್ಕೋಸ್ಕರ ಅಂದರೆ ವಿಶೇಷ ಮತಗಟ್ಟೆಗಳನ್ನು ಆಯೋಜನೆ ಮಾಡಿದೆ ಜಿಲ್ಲಾಡಳಿತ. ಅಂಥ ಮತಗಟ್ಟೆಗಳಲ್ಲಿ ಎಲ್ಲೆಲ್ಲಿ ಇರ್ತದೆ ಅದರ ಬಗ್ಗೆ ಒಂದಷ್ಟು ಮಾಹಿತಿ.
ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮತದಾನ ಪ್ರಕ್ರಿಯೆಯನ್ನು ಅಟ್ರಾಕ್ಟಿವ್ ಆಗಿ ಮಾಡೋದಕ್ಕೆ ನಾವು ಸಖಿ ಪೋಲಿಂಗ್ ಸ್ಟೇಷನ್ ಅಂದರೆ ಪಿಂಕ್ ಪೋಲಿಂಗ್ ಸ್ಟೇಷನ್, ಮಹಿಳೆಯರೇ ಹೆಚ್ಚು ಮಹಿಳಾ ಮತದಾರರಿರುವಂಥ ಸ್ಥಳಗಳಲ್ಲಿ ನಾವು ಅದನ್ನು ಮಾಡೋದಕ್ಕೆ ಯೂಶ್ವಲಿ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟಿಗೆ ಒಂದು, ಎರಡು ಅಥವಾ ಐದು ಡಿಪೆಂಡಿಂಗ್ ಅಪಾನ್ ಚುನಾವಣಾ ಆಯೋಗದ ನಿರ್ದೇಶನದ ಆಧಾರದ ಮೇಲೆ ನಾವು ಅದನ್ನು ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಜೊತೆಗೆ ಪೀಪಲ್ ವಿತ್ ಡಿಸೆಬಿಲಿಟಿಯವರೇ ನಿರ್ವಹಣೆ ಮಾಡುವಂತಹ ಒಂದು ಸ್ಪೆಷಲ್ ವೋಟಿಂಗ್ ಬೂತ್ಸ್ಗಳಿರುತ್ತೆ. ಜೊತೆಗೆ ಬೇರೆ ಬೇರೆ ರೀತಿಯಾದಂಥ ಎತ್ನಿಕಲ್ ಆಗಿರುವಂಥ ಒಂದು ಪೋಲಿಂಗ್ ಬೂತ್ಗಳು, ಹೊಸ ಮತದಾರರನ್ನ ಸೆಳೆಯೋದಕ್ಕೋಸ್ಕರ ಯಂಗ್ ಅಫಿಷಿಯಲ್ಸ್ಗಳನ್ನೇ ಇಟ್ಕೊಂಡು ಆ ಯಂಗ್ ಪೋಲಿಂಗ್ ಸ್ಟೇಷನ್ಸ್ಗಳನ್ನು ಮಾಡೋದಕ್ಕೆ ಅದನ್ನು ಗಮನ ಹರಿಸ್ತಾ ಇದ್ದೀವಿ. ಇವೆಲ್ಲದರ ಜೊತೆಗೆ ಅತ್ಯಾಕರ್ಷಣೀಯವಾಗಿ ನಮ್ಮಲ್ಲಿ ಏನು ಹೆರಿಟೇಜ್ ಟ್ರೆಡಿಷನ್ ಏನಿದೆ ಅದರ ಒಂದು ಭಾಗವಾಗಿ ಕೆಲವೊಂದು ಪೋಲಿಂಗ್ ಸ್ಟೇಷನ್ಗಳನ್ನ ಮಾರ್ಪಾಟು ಮಾಡಿ ಮತದಾರರನ್ನು ಮತಕೇಂದ್ರಗಳಿಗೆ ಸೆಳೆಯೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಮೈಸೂರು ಅಂತಂದಾಗ ಕೆಲವು ಪ್ರದೇಶಗಳಲ್ಲಿ ಗಿರಿಜನರು ಕೂಡ ಇದ್ದಾರೆ, ಕಾಡಂಚಿನಲ್ಲಿ ಅವರು ವಾಸ ಮಾಡ್ತಾ ಇರ್ತಾರೆ. ಅಂಥವರನ್ನು ಗುರುತಿಸಿ ಅಲ್ಲಿ ಮತದಾನ ಹೆಚ್ಚಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಏನಾದರೂ ವಿಶೇಷ ಆಯೋಜನೆಯನ್ನು ಮಾಡಿದೆಯಾ?
ಪರ್ಟಿಕ್ಯುಲರ್ಲಿ ವಲ್ನರಬಲ್ ಟ್ರೈಬಲ್ ಗ್ರೂಪ್ ಆಗಿ ನಮ್ಮಲ್ಲಿ ಜೇನುಕುರುಬ ಕಮ್ಯುನಿಟಿ ಇದೆ. ಅದು ಬಿಟ್ಟು ಕೂಡ ಭಾಳಷ್ಟು ಟ್ರೈಬಲ್ ಗ್ರೂಪ್ಸ್ಗಳು ನಮ್ಮಲ್ಲಿ ಹೆಚ್ ಡಿ ಕೋಟೆ ಆಗಿರ್ಬೋದು, ನಂಜನಗೂಡು, ಹುಣಸೂರು, ಪಿರಿಯಾಪಟ್ಟಣದ ಭಾಗ ಮತ್ತು ಬೇರೆ ಬೇರೆ ಕಡೆಯೂ ಕೂಡ ನಮ್ಮಲ್ಲಿ ಟ್ರೈಬಲ್ ಗ್ರೂಪ್ಸ್ಗಳಿದ್ದಾರೆ. ಅವರೆಲ್ಲರಿಗೂ ಕೂಡ ಮತದಾರರ ಚೀಟಿ ಒಳಗಡೆ ಅವರ ಮತದಾರರ ಚೀಟಿ ಕೊಟ್ಟು ಮತದಾರರ ಪಟ್ಟಿಯಲ್ಲಿ ಅವರ ಹೆಸರಿರೋ ಹಾಗೆ ನೋಡ್ಕೊಂಡಿದ್ವಿ. ಯಾರ್ಯಾರು ಬಿಟ್ಟು ಹೋಗಿದ್ದಾರೆ ಅನ್ನೋದು ಕಂಪ್ಲೇಂಟ್ಗಳು ಬರ್ತಾ ಇರುತ್ತೋ ಅವನ್ನೆಲ್ಲವನ್ನು ಕೂಡ ಸ್ಪೆಷಲ್ ಅಧಿಕಾರಿಗಳನ್ನು ಮಾಡಿ ಅವರೆಲ್ಲರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಮತದಾನ ಮಾಡೋ ಹಾಗೆ ಮತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರಕ್ರಿಯೆಗಳಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಳೋದಕ್ಕೆ ಕ್ರಮ ವಹಿಸ್ತಾ ಇದ್ದೀವಿ.
ತುಂಬ ಸಂತೋಷ ಸರ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಮೈಸೂರಿನಲ್ಲೂ ಕೂಡ ಜರುಗ್ತಾ ಇದೆ. ಏನೆಲ್ಲ ಜಿಲ್ಲಾಡಳಿತ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದೆ ಮತ್ತು ಮತದಾರರು ಹೇಗೆ ಜಾಗೃತರಾಗಿ ಮತದಾನವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ಅಮೂಲ್ಯವಾದಂತಹ ಸಂಗತಿಗಳನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ಒಂದು ಆಕಾಶವಾಣಿ ಮೈಸೂರು ಕೇಂದ್ರಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಮೈಸೂರಿನ ನಾಗರಿಕರೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಪ್ರತಿಯೊಬ್ಬರು ಕೂಡ ಮತದಾರರ ಪಟ್ಟಿಯಲ್ಲಿ ಹೆಸರಿರೋದನ್ನು ಖಾತ್ರಿಪಡಿಸ್ಕೊಳ್ಳಿ. ಒಂದು ವೇಳೆ ಇಲ್ಲ ಅಂದರೆ ಈವನ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಆಗಿ ಮತ್ತೊಮ್ಮೆ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳೋದ್ರ ಮುಖಾಂತರ ಬೂತ್ ಲೆವೆಲ್ ಆಫೀಸರ್ಸ್ಗಳಿಗೆ ಹೋಗಿ ಮೀಟ್ ಆಗೋದ್ರ ಮುಖಾಂತರ ನಿಮ್ಮ ಹೆಸರನ್ನು ಎನ್ರೋಲ್ ಮಾಡ್ಕೊಳ್ಳಿ. ಏಪ್ರಿಲ್ ಇಪ್ಪತ್ತಾರು ಆ ದಿವಸವನ್ನು ಮಾರ್ಕ್ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಸಂಭ್ರಮದಿಂದ ಪ್ರಜಾಪ್ರಭುತ್ವವನ್ನು ಕಟ್ಟೋದಕ್ಕೋಸ್ಕರ ಬಂದು ತಮ್ಮ ತಮ್ಮ ಆಯ್ಕೆಯನ್ನು ಅದನ್ನು ತೋರಿಸೋದ್ರ ಮುಖಾಂತರ ದೇಶದ ಪ್ರಜಾಪ್ರಭುತ್ವವನ್ನು ಸದೃಢಗೊಳಿಸಬೇಕು ಅಂತೇಳಿ ಆಕಾಶವಾಣಿಯ ಮುಖಾಂತರ ಕೇಳ್ಕೊತೀನಿ. ಆಕಾಶವಾಣಿಯವರಿಗೆ ಧನ್ಯವಾದಗಳು. Thank you.
ಇದುವರೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಕುರಿತಂತೆ ಮೈಸೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಆದ ಡಾ ಕೆ ವಿ ರಾಜೇಂದ್ರ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶನ ಮಾಡಿದವರು ಡಾ ಮೈಸೂರು ಉಮೇಶ್. ಮತ ಹಾಕೋಣ ಬನ್ನಿ ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.